ನಮಸ್ಕಾರ, ನಾನು ನವೀನ್. ಇದು first day first show Kannada. So ನಾನು ರೀಸೆಂಟಾಗಿ ಒಂದು ಸಿನಿಮಾ ಟ್ರೈಲರ್ ನೋಡಿದೆ, ತುಂಬ ಇಷ್ಟ ಆಯಿತು. ಆ ಸಿನಿಮಾದ ಟೈಟಲ್ಲು ಮತ್ತು ಆ ಸಿನಿಮಾದ ಕಥಾವಸ್ತು ಎಲ್ಲ ಕೂಡ ಡಿಫ್ರೆಂಟ್ ಅಂತ ಅನಿಸಿದೆ. ಸೊ ಹಾಗಾಗಿ ಆ ಸಿನಿಮಾದ ನಟರಿದ್ದಾರೆ, ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಸಿನಿಮಾದ ಟೈಟಲ್ಲು Karikaada ಅಂತ. ಸೊ ನಟರಾಜ್ ಅವರಿದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ. ನಮಸ್ತೆ, ನಮಸ್ಕಾರ.
ಸರ್ ಸರ್ ಹೇಗಿದ್ದೀರಾ ಮೊದಲನೇದಾಗಿ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಓಕೆ, ಈಗ ನಟರಾಜ್ ಅಂತ ಇದೆ, ಬಟ್ಟು ನಾನು ಟ್ರೈಲರಲ್ಲಿ ಟೀಸರಲ್ಲಿ ಎಲ್ಲ ಅಬ್ಸರ್ವ್ ಮಾಡಿದ್ರೆ ಸಿನಿಮಾದ ಟೈಟಲ್ಲೇ ಅದ್ರ ನಿಮ್ಮ ಹೆಸರು ಮುಂದೆ ಹಾಕ್ಕೊಂಡಿದ್ದೀರಾ.
ಯಾ,
ಯೂಶ್ವಲಿ ಸಿನಿಮಾ ಹಿಟ್ಟಾದ್ಮೇಲೆ ಆ ಥರ ಹಾಕ್ಕೊತಾರೆ. ಈಗ ದುನಿಯಾ ವಿಜಯ್ ಅಂತ ದುನಿಯಾ ಸಿನಿಮಾ, ಸೊ ಆ ಥರ ಎಕ್ಸಾಂಪಲ್ ಕೊಟ್ಟಿದ್ದು. ಸೊ ನೀವು ಬಿಫೋರ್ ರಿಲೀಸ್ ಬಿಫೋರೇ ಹಿಟ್ಟಾಕಿನ ಬಿಫೋರೇ ಸಿನಿಮಾ ಟೈಟಲ್ನ ಹಾಕ್ಕೊಂಡಿರೋದು ಯಾಕೆ, ಏನು ಅಂತ ಸರ್?
ಕರೆಕ್ಟ್ ಕರೆಕ್ಟ್ ಹಾಂ ಸರ್, ಆ್ಯಕ್ಚುಲಿ ಈಗ ಸಿನಿಮಾ ಟೈಟಲ್ ಅಂತ ಬಂದಿರೋದು ಈಗ I ಥಿಂಕ್ ಈಗ ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿ ಏನು ಟೈಟ್ಲ್ ಇಡಬೇಕು ಅಂತ ಅಂದ್ಕೊಂಡಾಗ ಅದನ್ನು ಕಾಡ ಅಂತ ಹಾಕೊಂಡಿದ್ದು.
ಹ್ಞೂ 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 ಹ್ಞೂ
ಬಟ್ ಆ ನೇಮ್ ಕಾಡ ಅನ್ನೋದು ತುಂಬ ಫೆಮಿಲಿಯರ್ ನೇಮ್.
ಹ್ಞೂ ಹ್ಞೂ
ಯಾಕೆಂದರೆ ನನಗೆ ನಾನು ಚಿಕ್ಕವನಿದ್ದಾಗ, ಸ್ಕೂಲ್ ಡೇಸಲ್ಲಿದ್ದಾಗ ನಮ್ಮೂರಲ್ಲಿ ಸರಪನಹಳ್ಳಿ ಅಂತ ಚಿಕ್ಕಮಂಗ್ಳೂರಲ್ಲಿ ನನ್ನ ಗೆಳೆಯರು ನನಗೆ ಇಟ್ಟಂಥ ನೇಮ್ ಅದು.
ಹ್ಞೂ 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 ಹ್ಞೂ
ಅಂದರೆ ನಾನು ಮಾಡ್ತಿದ್ದ ಚೇಷ್ಟೆಗಳಿರ್ಬೋದು, ಆಮೇಲೆ ಮಾಡ್ತಿದ್ದ ತರಲೆಗಳು, ಆಮೇಲೆ ನನ್ನ ಡ್ರೆಸ್ ಕೋಡ್ ಇರ್ಬೋದು, ಅದು ಉದ್ದನೆ ಕೂದಲಿರ್ಬೋದು, ಅದನ್ನೆಲ್ಲ ನೋಡಿ ನಾನು ಮಾಡೋ ತರಲೆಗಳಿಗೋಸ್ಕರ ಅವರು ಕಾಡ ಅಂತ ಕರೆಯೋರು ನನಗೆ.
ಹ್ಞೂ ಹ್ಞೂ ಹ್ಞೂ
ಸೊ ನನ್ನ ಹೆಸರು ನನಗೆ ಈಗ ಈಗಲೂ ನಾನು ಊರಿಗೆ ಹೋದರೆ ನನ್ನ ಹಳೆ ಗೆಳೆಯರೆಲ್ಲ ಏನಿದ್ದಾರೆ ಊರಲ್ಲಿ ಅವರೆಲ್ಲ ಕಾಡ ಅಂತಲೇ ಕರೆಯೋದು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಅವಾಗ ತುಂಬ ಇರಿಟೇಟ್ ಆಗೋದು. ಬಟ್ ಈಗ really I am very comfortable. ಈ ಸ್ಟೋರಿ ಮಾಡಿದಾಗಲೂ ಕೂಡ ನಮ್ಮ ಶೀರ್ಷಿಕೆ ಏನು ಇಡಬೇಕು, ಟೈಟ್ಲ್ ಏನು ಇಡಬೇಕು ಅಂತ ಬಂದಾಗ ಆ ಸೇಮ್ ಆ ರಗಡ್ ಲುಕ್ಕಿಗೆ, ಅನಿಮಲ್ ಥರ ಕಾಣೋ ಹೀರೋ ಕ್ಯಾರೆಕ್ಟರ್ಗೆ ಆ ನೇಮೇ ತುಂಬ ಸೂಕ್ತ ಅಂತ ಅನಿಸ್ದಾಗ ಅದು ಕಾಡ ಅಂತ ಇಟ್ಕೊಂಡ್ವಿ.
ಹ್ಞೂ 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 ಹ್ಞೂ
ಆಮೇಲೆ ಹಿಂದೆ ಮುಂದೆ ಏನಾರು ಇಡಬೇಕು ಅಂತ ಹೇಳಿದಾಗ then ಕರಿ ಅಂತ ಆ್ಯಡ್ ಮಾಡ್ಕೊಂಡ್ವಿ. ಸೊ ಆ ಥರ ಅದು ಬಂದಿದ್ದಂಥ ಒಂದು ನೇಮ್.
ಹ್ಞೂ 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 ಅದೇ ಸರ್, ಇವಾಗ ಕರಿ ಅಂತ ಆ ವರ್ಡು ಆನೆ ಅಂತ ಬರುತ್ತೆ ಮೀನಿಂಗು.
ಸೊ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಟ್ರೈಲರಲ್ಲೂ ಎಲ್ಲ ಒಂದು ಕಡೆ ನಮಗೆ ಅದು ಗೊತ್ತಾಗ್ತದೆ, ಅಥವಾ ಅಂದರೆ ಟೈಟಲ್ ಇದರಲ್ಲಿ ಟೈಟಲ್ ಡಿಸೈನಲ್ಲೇ ಈ ಕಡೆ ಆನೆ ಚಿತ್ರ ಬರುತ್ತೆ.
ಹ್ಞೂ
ಸೊ ಆನೆಗೂ ಈ ಸಿನಿಮಾಗೂ ಏನು ಸಂಬಂಧ, ಮತ್ತು ಟೈಟ್ಲಲ್ಲೂ ಕರಿ ಅಂತ ಬಂದಿರೋದ್ರಿಂದ?
ಸೊ ಫಸ್ಟ್ ನಾವು ಟೈಟ್ಲ್ ಇಡುವಾಗ ಕರಿ ಅಂತ ತಕ್ಷಣ ನಾನು ನಾವು ಡಿಸ್ಕಸ್ ಮಾಡುವಾಗ ಕರಿ ಅಂತ ಇಟ್ಕೊಂಡ್ವಲ್ವ. ನಾನು ಒಂದು ಸಜೆಷನ್ ಹೆಂಗೆ ಕೊಟ್ಟೆ ಅಂದರೆ, ನಾನು ಕರಿ ಅಂದರೆ ನಾನು ನೋಡೋಕೆ ಬ್ಲ್ಯಾಕ್ ಇದ್ದೀನಿ, ಕಾಡನ್ ಜೊತೆಗೆ ಬ್ಲ್ಯಾಕ್ ಹಾಕೊಂಬಿಡೋಣ ಆಗತ್ತೆ ಅಂತ ಒಂದೊಂದು ಥಾಟ್, ಅಂದರೆ ಸೌಂಡಿಂಗ್ ಚೆನ್ನಾಗಿರುತ್ತೆ ಅಂತ.
ಹ್ಞೂ ಹಾಂ ಹ್ಞೂ ಹ್ಞೂ
ಆದರೆ ಡೈರೆಕ್ಟರ್ ಅಂತ ಬಂದಾಗ ಅವರು they have done couple of research research ಎಲ್ಲ ಮಾಡಿ ನೋಡಿದಾಗ ಕರಿ ಅಂತ ಇನ್ ಡೆಪ್ತ್ ಮೀನಿಂಗ್ ಹುಡುಕ್ತಾ ಹೋದಾಗ ನಮಗೆ ಸಿಕ್ಕಿದ್ದು ಕರಿ ಅಂದರೆ ಆನೆ ಅಂತ.
ಹ್ಞೂ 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 ಹೌದೌದು.
ಈ ಕಾಡ ಅಂತ ಒಂದಿದೆ, ಕರಿ ಅಂತ ಇದೆ. ಕಾಡನ್ ಕ್ಯಾರೆಕ್ಟ್ರು ಹೀರೋನ ಹೆಸರು, ಆಮೇಲೆ ಕರಿ, ಕರಿ ಅಂದರೆ ಆನೆ, ಕಾರನ್ನ Kaada is like a elephant ಅಂತ, ಅಂದರೆ ಅಷ್ಟು ಪವರ್ಫುಲ್ ಆಗಿದ್ದಾನೆ ಅನ್ನೋ ಕ್ಯಾರೆಕ್ಟರ್ನ ಇದು ಸೂಚನೆ ಮಾಡುತ್ತೆ.
ಹ್ಞೂ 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 ಹ್ಞೂ
ಸೊ ಅದು ಎಂಟೈರ್ ಮೂವಿಯಲ್ಲಿ ಕೂಡ ಕಾಡನ್ ಕ್ಯಾರೆಕ್ಟ್ರು ಎಲಿಫೆಂಟ್ ಅಷ್ಟು ಪವರ್ಫುಲ್ ಆಗಿರುತ್ತೆ. ಸೊ ಅದನ್ನೇ ನಾವು we are trying to communicate in the movie also.
ಹ್ಞೂ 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 ಅದೇ ನಾನು ಟ್ರೈಲರಲ್ಲಿ ನೋಡಿದ್ರೆ ಕರಿ ಅಂತ ನೀವು ಹೇಳ್ದಂಗೆ ಇವಾಗ ಗೊತ್ತಾಯ್ತು ನನಗೆ.
So ಆ ಥರ ಅದು ಹೋಗುತ್ತೆ. ಸೊ ಹ್ಞೂ
ಅಂದರೆ ಆನೆ ಎಲ್ಲೂ ತೋರಿಸಿಲ್ಲ, ಹೀರೋನೇ ಆನೆ, ಬಟ್ ಹಂದಿ ಇದೆ.
ಹ್ಞೂ ತೋರಿಸಿಲ್ಲ. ಕರೆಕ್ಟ್ ಕರೆಕ್ಟ್. ನಾವು ಮೂವಿಯಲ್ಲಿ ಹೆಂಗೆ ಅಂದರೆ ಆನೆನ ತೋರಿಸಲ್ಲ ಎಲ್ಲೂ.
ಹ್ಞೂ ಹೌದೌದು.
ಅಂದರೆ ಯಾಕೆಂದರೆ ಇಲ್ಲಿ ಕಾಡ ಅನ್ನೋ ಕ್ಯಾರೆಕ್ಟ್ರೇ ಆನೆ.
ಹ್ಞೂ ಹ್ಞೂ
ಸೊ ಹಂದಿ ಅದು ವರಹ ಡಿಫ್ರೆಂಟ್ ಕ್ಯಾರೆಕ್ಟರ್.
ಹ್ಞೂ ಹ್ಞೂ
ಏಕೆಂದರೆ ಅದು ಜಸ್ಟ್ ಒಂದು ಮೂವಿಯಲ್ಲಿ ಒಂದು ಕ್ಯಾರೆಕ್ಟರ್ ಜಸ್ಟ್ ಹಿಂಗೆ ಬಂದು ಹಿಂಗೆ ಹೋಗಲ್ಲ, ಅದು ಬೇರೆ ಮೂವಿಗಳ ಥರ ಅದರದ್ದೇ ಒಂದು ರೋಲ್ ಇದೆ.
ಹ್ಞೂ
ಸೊ ಅದು ಕ್ಯಾರಿ ಫಾರ್ವರ್ಡ್ ಆಗುತ್ತೆ and it has a powerful message also.
ಹ್ಞೂ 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 ಹ್ಞೂ
Yeah, ಅದು ನೀವು ಲಾಸ್ಟ್ ಶಾಟ್ ನಮ್ಮ ಟೀಸರಲ್ಲಿ ನೋಡಿದ್ರೆ ಅದು ಬಂದು ಗುದ್ದಿದ ತಕ್ಷಣವೇ ಫಾಲ್ಸಿಗೆ ಮೇಲಿಂದ ಹಾರಿ ಬೀಳೋ ಅಂಥ ಒಂದು shot.
ಹ್ಞೂ ಹ್ಞೂ ಹೌದೌದು ಹೌದು.
Actually very positive feedback ಅದು ಎಲ್ಲರ ಕಡೆಯಿಂದನೂ ಬರ್ತಿರೋದು.
ಹ್ಞೂ
ಆ ಕಂಪೋಸಿಷನು ಅಷ್ಟೇ ಚೆನ್ನಾಗಾಗಿದೆ.
ಹ್ಞೂ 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 ಅಂದರೆ ಸಿನಿಮಾದಲ್ಲಿರೋ ಹಂದಿಗೆ ಆ, ಈ ಒಂಥರ ಈಗ ವರಾಹ ಅಂತ ಹೇಳಿದ್ರಿ, ದೈವ ಈ ಥರದ್ದು ಲಿಂಕ್ ಇರುತ್ತಾ ಆ ಹಂದಿಗೆ?
It has come out very well. Yeah. ಹ್ಞೂ ಇಲ್ಲ, ಸೊ ಆ್ಯಕ್ಚುಲಿ ನಮ್ಮ ಕ್ಯಾರೆಕ್ಟರೈಸೇಷನ್ ಡಿಫ್ರೆಂಟ್ ಆಗಿದೆ.
ಹ್ಞೂ
ಈ ಮಲೆನಾಡು ಕಡೆ ಎಲ್ಲ ಬಂದರೆ, ಸೊ ನೀವು ಕಾಂತಾರ ತೊಗೊಂಡ್ರೆ ಅದು ವರಹ ದೇವರಂತ ತೋರಿಸಿರ್ತೀವಿ.
ಹೌದು ಹೌದು ಹೌದು.
ಓವರಾಲ್ ಎಲ್ಲ ಪ್ರಾಣಿಗಳು ದೇವರೇನೆ. ಸೊ ನೀವು ನವಿಲು ತೊಗೊಳ್ಬೋದು, ಜಿಂಕೆ ತೊಗೊಳ್ಬೋದು, ಎಲ್ಲ ಪ್ರಾಣಿಗಳು ದೇವ್ರ ಥರನೇ ನೋಡ್ತೀವಿ, ಗಣೇಶನ್ ತೊಗೊಳ್ಬೋದು.
ಹ್ಞೂ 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 ಹ್ಞೂ
ಸೊ ನಮ್ಮ ಇದರಲ್ಲಿ ಬಯಲುಸೀಮೆ ಮತ್ತು ಮಲೆನಾಡಲ್ಲಿ ಅದು ಅದರ ಚಿತ್ರಣ ಹೇಗಿರುತ್ತೆ ಅನ್ನೋದು ನಮ್ಮ ವೇನಲ್ಲಿ ನಾವು ನೋಡಿರೋ ಪ್ರಕಾರ ಅದನ್ನು ಚಿತ್ರಣ ಜಾಸ್ತಿ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸೊ it's not exactly ದೇವ್ರು ನೋಡ್ತಿರಲ್ಲ ಅಲ್ಲಿ, ಸೊ ಆ ಥರ ಅಲ್ಲ, ಎಂಟೈರ್ಲಿ ಡಿಫ್ರೆಂಟ್, ರಿಯಲಿಸ್ಟಿಕ್ ಆಗಿರುತ್ತೆ, ಆ ಥರ ಬರುತ್ತೆ ಅದು.
ಹ್ಞೂ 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 ಅದೇ ಈಗ ದೊಡ್ಡ ದೊಡ್ಡ ಸಿನಿಮಾಗೆ, ಹಿಟ್ಟಾಗಿರೋ ಸಿನಿಮಾಗೆ ಆ ವರಾಹನ ಆಶೀರ್ವಾದ ಇದೆ.
ಹ್ಞೂ ಹ್ಞೂ ಹಾಂ, ಕರೆಕ್ಟ್
ಅಂದರೆ ಇವಾಗ ನೋಡಿದ್ರೆ ಕಾಂತಾರದಲ್ಲೂ ಇದೆಯಾ, ಅದ್ರ ಹಿಂದೆ ಬಾಹುಬಲಿಯಲ್ಲೂ ಅವ್ರ ಪ್ರೊಡಕ್ಷನ್ ಹೌಸ್ ಹೆಸರು ಅದೇ.
correct correct
ಸೊ ಅದು ಆಶೀರ್ವಾದ ನಿಮಗೂ ಇರಲಿ.
correct correct ಹಾಂ,
ಸೊ ಈಗ ಈ ಥರದ್ದೊಂದು ಸಿನಿಮಾ ಅಂದರೆ ಟ್ರೈಲರ್ ನಾವು ನೋಡಿದಾಗ ಮೇಲ್ನೋಟಕ್ಕೆ ಏನೂ ಕತೆ ಗೊತ್ತಾಗ್ತಾ ಇಲ್ಲ. ಹಂದಿ ಇರುತ್ತೆ, ಬೇಟೆ ಆಡೋಕ್ಕೆ ಅಂತ ಬರ್ತಾರೆ, ಅಲ್ಲೊಂದಷ್ಟು ಗಲಾಟೆಗಳು, ಫೈಟು, ಈ ಥರದ್ದು ಮಾತ್ರ ಗೊತ್ತಾಗ್ತಿದೆ. ಏನು ಹೇಳಕ್ಕೆ ಹೊರಟಿದ್ದೀರಾ ಸರ್ ಆ್ಯಕ್ಚುಲಿ ಸ್ಟೋರಿ ಅಥವಾ ಏನಿದು ಒಂದು ರೂಟೆಡ್ ಸ್ಟೋರಿ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಬಟ್ ಎಲ್ಲೂ ಬಿಟ್ಕೊಡ್ತಾ ಇಲ್ಲ, ಆ, ಅಷ್ಟೊಂದು ಡೆಪ್ತ್ ಆಗಿದೆ ಸ್ಟೋರಿ ಏನು?
ಅಲ್ಲ ಕರೆಕ್ಟ್. ಆ್ಯಕ್ಚುಲಿ ಏನು ಗೊತ್ತಾ, ಟೀಸರಲ್ಲಿ ಮತ್ತು ಟ್ರೈಲರಲ್ಲಿ ನಾವು ಕಥೆನ ಹೇಳಿಬಿಟ್ರೆ ಆ ಸ್ಕ್ರೀನಲ್ಲಿ ನೋಡೋಕ್ಕೆ ಮಜಾ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪ್ರಕಾರ ಈವನ್ ನಮ್ಮದು ಟ್ರೈಲರ್ ಕೊಟ್ಟು ಕೂಡವ I think ಎಲ್ಲೂ ನಾವು ಸ್ಟೋರಿ ಬಿಟ್ಕೊಡೋಕೆ ಇಷ್ಟ ಆಗಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಆಡಿಯನ್ಸು ಏನು ಅದು ಫ್ರೆಶ್ ಮೈಂಡಲ್ಲಿ ನೋಡಿದ್ರೇ ಒಂದು ಖುಷಿ ಆಗುವಂಥ ವಿಷಯ, ಅದನ್ನೇ ನಾವು ಮೇಂಟೈನ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಎಸ್, ನಮಗೆ ಕಂಟೆಂಟ್ ಜಾಸ್ತಿ ಇದೆ. It's it's not that ನಾವಿಲ್ಲಿ ಹೇಳಿ ಅದನ್ನು ಕಮ್ಯುನಿಕೇಟ್ ಮಾಡಬೇಕಂತನೂ ಏನಿಲ್ಲ, ಜನನ ಕ ಕನ್ಫ್ಯೂಸ್ ಮಾಡ್ಬೇಕಂತನೂ ಏನಿಲ್ಲ.
ಹ್ಞೂ ಹ್ಞೂ
ಬಟ್ ಓವರಾಲ್ ನಮ್ಮದು ಡ್ರೀಮ್ ಏನು, ಆಡಿಯನ್ಸ್ ಬಂದರೆ ಚೆನ್ನಾಗಿ ಎಂಟರ್ಟೈನ್ ಮಾಡಿ ಕಳಿಸ್ಬೇಕು, ಅವ್ರು ಖುಷಿಯಾಗಿ ಹೋಗ್ಬೇಕು ಅನ್ನೋದು ಮಾತ್ರನೇ.
ಹ್ಞೂ
ಅದ್ರ ಪ್ರಕಾರನೇ ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ
ಸೊ ಎಸ್, ಅಫ್ಕೋರ್ಸ್ ಎಲ್ಲರದ್ದು ಫೀಡ್ಬ್ಯಾಕ್ ಅದೇನೆ, ಈ ಕತೆ ಏನು ಬಿಟ್ಕೊಟ್ಟಿಲ್ಲ, ತುಂಬ ಚೆನ್ನಾಗಿದೆ, ಹಿಂಗೆ ಇರಬೇಕು ಅನ್ನೋದೇ ಫೀಡ್ಬ್ಯಾಕ್ ನಮಗೆ ಬಂದಿದ್ದು.
ಹ್ಞೂ ಓಕೆ ಓಕೆ.
ಫಸ್ಟ್ ನಮಗೆ ಭಯ ಇತ್ತು, ಅಯ್ಯೋ ನಾವೇನು ಬಿಟ್ಕೊಡ್ತಾ ಇಲ್ಲ, ಅವ್ರಿಗೇನಾದ್ರು ಹೆಂಗೆ ತೊಗೊಳ್ತಾರೋ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಜನ ಚೆನ್ನಾಗಿ ಸ್ವೀಕಾರ ಮಾಡ್ತಾರೆ ಅಂದರೆ I think that is a right way. ಇದೇ ಥರನೇ ಡೆಫಿನೆಟ್ಲಿ ಮೂವಿನೂ ಕೂಡ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಅಂತ ನಮಗೆ ಅನಿಸಿದೆ. ಡೆಫಿನೆಟ್ಲಿ ಆಗುತ್ತೆ.
ಓಕೆ.
ಸೊ ಅದು ಚೆನ್ನಾಗಿ ಆಗ್ತಾಯಿದೆ. ಯಾ ಯಾ ಹ್ಞೂ
ಹ್ಞೂ ಸರ್, ಇನ್ನೊಂದು ಆ, ಹಂದಿದು ಒಂದು ವಿ ಎಫ್ ಎಕ್ಸ್ ವರ್ಕ್ ಇತ್ತಲ್ಲ, ಅದು ತುಂಬ ಪರ್ಫೆಕ್ಟಾಗಿ ಬಂದಿದೆ.
ಹಾಂ, ಕರೆಕ್ಟ್.
ನೀವೀಗ ಅದು ಅಂದರೆ ಸಪ್ರೇಟಾಗಿ ಅದು ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಬೇಕಾದ್ರೆ ಮಾಡ್ಬೋದು.
ಹೌದು,
ಅಂದರೆ ನೀವು ಅದನ್ನು ಹೊತ್ಕೊತೀರಾ, ಆ ಥರದ್ದೆಲ್ಲ ಸೀನ್ಸ್ ಇರುತ್ತೆ. ಆವಾಗಲೂ ಪರ್ಫೆಕ್ಟಾಗಿ ಬಂದಿದೆ. ಈಗ ನಿಮ್ಮದು ಪರ್ಫೆಕ್ಟು, ಹಂದಿದು ಪರ್ಫೆಕ್ಟು, ಬ್ಯಾಕ್ ಶಾಟ್ ಎಲ್ಲ ಬರುತ್ತಲ್ಲ ಅದು.
ಕರೆಕ್ಟ್, ಹೌದು ಹೌದು
ಸೊ ಅದನ್ನು ರೆಡಿ ಮಾಡೋಕ್ಕೆ, ಅಷ್ಟು ಪರ್ಫೆಕ್ಟಾಗಿ ರೆಡಿ ಮಾಡೋಕ್ಕೆ ಸೊ ಹೆಂಗಾಯಿತು ಪ್ಲ್ಯಾನಿಂಗು, ಹೆಂಗೆ ಎಕ್ಸಿ ಎಕ್ಸಿಕ್ಯೂಟ್ ಆಯ್ತು ಅದೆಲ್ಲ?
ಸರ್. ಆ್ಯಕ್ಚುಲಿ ಹಂದಿ ವಿ ಎಫ್ ಎಕ್ಸ್ ಏನಿದೆಯಲ್ಲ, ಅದು ಪಿಕ್ಸೆಲ್ ಸ್ಟುಡಿಯೋ ಅಂತ ಹೇಳ್ಬಿಟ್ಟು ಮಾಡಿದ್ರು, ಭರತ್ ಮತ್ತು ಮಹೇಶ್ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
They have taken more than three months three months ನೂರ ಇಪ್ಪತ್ತೈದು ಜನ ಕೆಲಸ ಮಾಡ್ತಾಯಿದ್ರು. I think around ninety to hundred days ಒಂದು ಫುಲ್ಲು.
ಹ್ಞೂ ಒಂದು ಇದಕ್ಕೋಸ್ಕರ ಒಂದು ಪ್ರಾಣಿ ರೆಡಿ. ಹ್ಞೂ
ಏಕೆಂದರೆ ಹಂಟಿಂಗ್ ಸೀನ್ ನಮ್ಮದ್ರಲ್ಲಿ ಯಾವುದೋ ಮೂವಿಲಿ ಬರುತ್ತಲ್ಲ, ಜಸ್ಟ್ ಒಂದು ಬಂದು ಹಿಂಗೆ ತೋರಿಸ್ಬಿಟ್ಟು ಕಣ್ ತೋರಿಸ್ಬಿಟ್ಟು ಹೋಗುತ್ತಲ್ಲ, ಆಗಿಲ್ಲ.
ಓಕೆ.
ಅದು ಎರಡು ಸೀನ್ ಇದೆ, ಎರಡು ಸೀನು ಕೂಡ ಆಲ್ಮೋಸ್ಟ್ ಅಲ್ಲಿ seven to eight minutes duration ಸೀನ್ಗಳಿರುತ್ತೆ.
ಹ್ಞೂ ಹ್ಞೂ
ಅದು ಡೀಟೇಲಿಂಗ್ ಜಾಸ್ತಿ ಬೇಕಾಗುತ್ತೆ. ಅದನ್ನು ನೂರ ಇಪ್ಪತ್ತೈದು ಜನ I think hundred days ಕೆಲಸ ಮಾಡಿರೋದು.
ಓಕೆ ಓಕೆ
ಸೊ ಹಾಗಾಗಿ ಅದು the quality wise it has come out very well.
ಹ್ಞೂ
So ಯಾಕೆ ಇಲ್ಲಾಂದ್ರೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಆಭಾಸ ಆಗಿಬಿಡುತ್ತೆ. ಎಷ್ಟೇ ಚೆನ್ನಾಗಿ ಮಾಡಿದ್ರು ಎಲ್ಲೋ ಒಂದು ಕಡೆ ಅದು ಹಿಂಗಾಗಿರ್ಬೋದು, ಹಂಗಿರ್ಬೇಕಾಗಿತ್ತು ಅನ್ನೋದು ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಚೆನ್ನಾಗಿ ಮಾಡಿದ್ದಾರೆ, team has done very well.
ಹ್ಞೂ sir, ಅದೇ ಇತ್ತೀಚೆಗೆ ನಾವು ಈ ಥರದ ಕತೆ ಹೇಳ್ಬೇಕಾರೆ ಅವಾಗಿನ ಕಾಲದಲ್ಲಿ ಪ್ರಾಣಿಗಳನ್ನು ಬಳಸ್ಕೊಳೋರು, ರಿಯಲ್ ಆಗಿರೋ ಪ್ರಾಣಿಗಳನ್ನ ಬಳಸ್ಕೊಳೋರು.
ಹ್ಞೂ correct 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 correct
ಅಲ್ಲೂ ಒಂದಷ್ಟು ಚಾಲೆಂಜ್ ಬರೋದು. ಪ್ರಾಣಿ ನಾವು ಹೇಳ್ದಂಗೆ ಕೇಳಲ್ಲ, ಅದು ಅದು ತಕ್ಕಂಗೆ ನಾವು ತಗ್ಸೋದು, acting ತಗ್ಸೋದು, expression ತಗ್ಸೋದು ತುಂಬ ದೊಡ್ಡ ಕೆಲಸ ಆಗಿರುತ್ತೆ.
correct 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 sir, ಇಲ್ಲಿ ಏನಾಯ್ತು ಅಂದರೆ, ನೀವು ಇಲ್ಲ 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 ನೀವು ರೈಟ್ ರೈಟ್ ಕ್ವೆಶನ್ನು.
ಬಟ್ ಇಲ್ಲಿ ಇಲ್ಲಿ ಅಂತ ಬಂದರೆ ಇದು ಬೇರೆ ಥರದ್ದು ಚಾಲೆಂಜ್.
ನಮ್ಮದು ನಾವೂ ಎರಡು ವರಾಹನ ನಾವು ತಂದಿದ್ವಿ ಆ್ಯಕ್ಚುಲಿ. ಎಲ್ಲಿ ನಾರ್ತ್ ಇಂಡಿಯಾಯಿಂದ ವೈಲ್ಡ್ ಬೋರ್ ಥರನೇ ಕಾಣ್ಬೇಕಂತ ಹೇಳ್ಬಿಟ್ಟು ಅದನ್ನು ತರಿಸ್ಕೊಂಡಿದ್ವಿ.
ಓಕೆ ಓಕೆ ಹ್ಞೂ ಹ್ಞೂ
ಆಲ್ಮೋಸ್ಟ್ ಅಲ್ಲಿ ಫಾರ್ಟಿ ಫಾರ್ಟಿ ಕೆ ಜಿ ಇರೋದು. ಅದನ್ನು ಈವನ್ ನಾವು ಲಿಫ್ಟೇ ಮಾಡೋಕ್ಕಾಗಲ್ಲ, ಅಷ್ಟು ಸೌಂಡ್ ಮಾಡುತ್ತೆ.
ಓಕೆ.
ಅದನ್ನು ಮೇಲೂ ಇಟ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಕಷ್ಟ ಅದು ಸೌಂಡು. ಅದು ಒದ್ದಾಡೋದಿದೆಯಲ್ಲ, we can't even carry.
ಹ್ಞೂ ಹ್ಞೂ
But ಏನಾಗುತ್ತೆ ಅಂದರೆ, ಅದನ್ನು ನಮಗೆ ಒಂದು ಓಡೋ ಶಾಟ್ ಬೇಕು.
ಹ್ಞೂ ಹೌದು ಹೌದು ಹೌದು.
ಅದು ನಾವು ಹೇಳಿದ ತಕ್ಷಣ ಓಡೋಕ್ಕಾಗಲ್ಲ, ಓಡೋದು ಇಲ್ಲ. ನಮಗೊಂದು ಅದು ಮೇವು ತಿಂತಾ ಇರಬೇಕು ಅಂತ ಹೇಳುತ್ತೆ, ನಾವು ನಮಗೆ ಶಾಟ್ ಬೇಕಾಗುತ್ತೆ, ಅದು ಸಿಗಲ್ಲ.
ಹ್ಞೂ ಹ್ಞೂ ಓಕೆ
ಅದೆಲ್ಲ ನಾವು ಟ್ರೈ ಮಾಡಿದ್ವಿ, ಹೆಂಗೆ ಪರ್ಮಿಷನ್ ತೊಗೊಳ್ಳೋಣ ಎಲ್ಲ ಮಾಡೋದು ಅಂತೆಲ್ಲ ಮಾಡಿಕೊಂಡು, ಬಟ್ ಅದಾಗಿಲ್ಲ, ಸಕ್ಸಸ್ಫುಲ್ ಆಗಿಲ್ಲ.
ಓಕೆ ಓಕೆ.
ಸೊ ಎಲ್ಲ ಈ ಫಾರ್ ಎಕ್ಸಾಂಪಲ್ ನೋಡಿ, ಅದು ಎಡ್ಜ್ ಫಾಲ್ಸ್ ಎಡ್ಜಲ್ಲಿ ಅದು ಗುದ್ದಿ ಹಿಂಗೆ ನಿಂತ್ಕೊಂಡು ಆ್ಯಕ್ಷನ್ ಮಾಡಬೇಕು, ಅದು ರಿಯಲ್ ಮಾಡೋಕ್ಕಾಗಲ್ಲ.
ಹ್ಞೂ ಹೌದು.
ಸೊ ಹಂಗಾಗಿ ನಾವು ಈ ಥರ ಚಾನ್ಸಸ್ ತೊಗೊಳ್ಳೇಬೇಕಾಯಿತು.
ಹ್ಞೂ ಹ್ಞೂ ಹ್ಞೂ
I think ಅದೇ ನಮಗೆ ಜಾಸ್ತಿ ಟೈಮ್ ತೊಗೊಂಡಿದ್ದು, ಎಫರ್ಟ್ ಇರ್ಬೋದು, ಸ್ಪೆಂಡಿಂಗ್ ಇರ್ಬೋದು, ಅಲ್ಲಿ ನಮಗೆ ಜಾಸ್ತಿ ಸ್ಪೆಂಡ್ ಆಯಿತು ಕ್ವಾಲಿಟಿ ವೈಸ್ ಮಾಡುವಾಗ.
ಹ್ಞೂ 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 ಸರ್, ಅದೇ ನೀವು ಟ್ರೈಲರ್ ಟೀಸರಲ್ಲಿ ಬಿಟ್ಕೊಟ್ಟಿಲ್ಲ ಸ್ಟೋರಿನ.
ಚೆನ್ನಾಗಿದೆ.
ಆದ್ರೂ ಜನ ಥಿಯೇಟ್ರಿಗೆ ಬರ್ಬೇಕಂದ್ರೆ ಯಾವ ಥರದ್ದು, ಯಾವ್ದ್ರ ಹಿನ್ನೆಲೆ, ಈಗ ಒಂಥರ ಈ ಹಂಟಿಂಗ್ ಸ್ಟೋರಿನ ಅಥವಾ ಜಾತಿ ಧರ್ಮದ್ದು ಆ ಥರದ್ದು ಹೇಳಿದಾರ? ಏನೋ ಒಂದು ಲೈನರ್ ಹೇಳೋದಾದರೆ ಏನು ಇದು ಸ್ಟೋರಿ, ಏನು ಹೇಳಕ್ಕೆ ಹೊರಟಿದ್ದೀರಾ ಅಂತ?
ನೀವು ಹೇಳ್ದಂಗೆ ಇದು ಹಂಟಿಂಗ್, ಅದು ಹಂಟಿಂಗ್ ಅಂತ ಗೊತ್ತಾಗುತ್ತೆ ಮೂವಿಲಿ ನೋಡಿದಾಗ.
ಹ್ಞೂ ಹ್ಞೂ ಹೌದೌದು.
ಜಾಸ್ತಿ ಹಂಟಿಂಗ್ ಶಾಟ್ಗಳಿರೋದ್ರಿಂದ ಹಂಟಿಂಗ್ ಇದೆ. ಹಂಟಿಂಗ್ ಅಂತ ಬಂದಾಗ ಇದು ಫಾರೆಸ್ಟು ಅಡ್ವೆಂಚರಸ್ ಜಾಸ್ತಿ ಇರುತ್ತೆ, ಪ್ಲಸ್ ಎಮೋಷನ್ ಇದೆ, ಬ್ಯೂಟಿಫುಲ್ ಲವ್ ಸ್ಟೋರೀಸ್ ಇದೆ, ಆಮೇಲೆ ಬ್ಯೂಟಿಫುಲ್ ಸೆವೆನ್ ಸಾಂಗ್ಸ್ ಇದೆ.
ಹ್ಞೂ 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 ಹ್ಞೂ
ಎಲ್ಲ ಒಂಥರ ಕೇಳಿದ್ರೆ ಕೇಳ್ತಾನೆ ಇರಬೇಕು ಅನ್ನೋವಂಥ ಸಾಂಗ್ಗಳು.
ಹ್ಞೂ
ಈ ಸಾಂಗ್ ಕೇಳಿದ್ರೆ ಇದು ಇಷ್ಟ ಆಗುತ್ತೆ, ಅದು ಕೇಳಿದ್ರೆ ಅದು ಇಷ್ಟ ಆಗುತ್ತೆ, ಆ ಥರ ಫೀಡ್ಬ್ಯಾಕ್ ಬಂದಿರುವಂಥ ಸಾಂಗ್ಗಳು.
ಹ್ಞೂ
ಸೊ I think ಎಲ್ಲ ಈವನ್ ನೋಡಿದ್ರೆ ಫಾದರ್ ಆ್ಯಂಡ್ ಡಾಟರ್ ಕಾಂಬಿನೇಷನ್ಸ್ ಇರ್ಬೋದು, ಲವ್ ಸ್ಟೋರಿ ಇರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಎಲ್ಲ ಕಾಂಬಿನೇಷನ್ ಆಗಿ ಸಿಗೋವಂಥ ಮೂವಿನೇ Karikaada.
ಹ್ಞೂ
ಥ್ರಿಲ್ಲರ್ ಇರ್ಬೋದು, ಸಸ್ಪೆನ್ಸ್ ಇರ್ಬೋದು, ಇಷ್ಟೆಲ್ಲ ಕವರ್ ಆಗಿರುತ್ತೆ.
ಹ್ಞೂ
ಸೊ ಒಂದೇ ಸ್ಟೋರಿಲಿ ಎಲ್ಲದೂ ಹೇಳೋದು ಕಷ್ಟ. ಸಮ್ಟೈಮ್ಸ್ ನಮಗೆ ಇದು ಯಾವ ಜಾನರ್ ಅಂತ ಹೇಳೋದು ನನಗೆ ಕಷ್ಟ ಆಗ್ಬಿಡುತ್ತೆ. ಸೊ ಎಲ್ಲದೂ ಇರೋದ್ರಿಂದ so I think every stage, every ten minutes ಇರ್ಬೋದು, ಒಂದೊಂದು ಬ್ಯೂಟಿಫುಲ್ ಥಿಂಗ್ಸ್ನ ನಾವು ತರೋಕ್ಕೆ ಟ್ರೈ ಮಾಡಿದ್ದೀವಿ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಎಸ್, ಹಂಟಿಂಗ್ ಜೊತೆಗೆ, ಏಕೆಂದರೆ ನಮ್ಮ ವಿಲೇಜಲ್ಲೆಲ್ಲ ಎಲ್ಲ ಯಾರು ಮಾಡಿಲ್ಲ ಹೇಳಿ? ನಾವೆಲ್ಲ ಒಂದು ಕಾಲದಲ್ಲಿ ನೋಡಿದ್ರೆ ನೂರು ವರ್ಷ ಇನ್ನೂರು ವರ್ಷ ಹಿಂದೆ ಎಲ್ಲ ಹೋದರೆ ನಮ್ಮ ತಾತಂದಿರು ಅವ್ರ ಮುತ್ತಾತಂದಿರೆಲ್ಲ ನೋಡಿದ್ರೆ ಎಲ್ಲರೂ ಕಾಡಿಂದ ಬಂದವರೇ, ಎಲ್ಲರೂ ಹಂಟಿಂಗ್ ಮಾಡಿದವರೇನೆ.
ಹೌದೌದು.
ಸೊ ಹಾಗಾಗಿ ಈ ವಿಷಯನ ಜನ ತುಂಬ ಎಂಜಾಯ್ ಮಾಡ್ತಾರೆ ಅನ್ನೋ ಒಂದು ನನ್ನ ನಮ್ಮ ಪರಿಕಲ್ಪನೆ.
ಹ್ಞೂ ಹ್ಞೂ
ಸೊ ಅದನ್ನು we are trying to bring it out ಅಷ್ಟೇ.
ಹ್ಞೂ
ಒಟ್ಟಲ್ಲಿ ಆಡಿಯನ್ಸ್ ಖುಷಿಯಾಗಿರಬೇಕು, ಎಂಜಾಯ್ ಮಾಡಬೇಕು, ಟೂ ಆ್ಯಂಡ್ ಹಾಫ್ ಅವರ್ಸ್ ಅಷ್ಟೇ.
ಹ್ಞೂ ಹ್ಞೂ ಅದೇ ಸರ್, ಇದು.